ಶ್ರೀಯುತ VT Rajshekar ಅವರು ನಮಗೆ ಒಂದು ಎಂಬತ್ತರ ದಶಕದಿಂದ ಅವರು ಪರಿಚಿತರು. ದಲಿತ ಚಳವಳಿಗೆ ಹಾಗೂ ಬಹುಜನ ಚಳವಳಿಗೆ ಅವರ ಕೊಡುಗೆ ಅಪಾರವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂಗ್ಲಿಶಿನ ಬರಹಗಳು ಬರಹಗಳಿಗೆ ಒಂದು ಇಡೀ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರ ಕೊಟ್ಟಂಥ VT Rajshekar ಅವರ ದಲಿತ ವಯಸ್ಸು ಪತ್ರಿಕೆಯಿಂದ ಇಡೀ ಪ್ರಚಾರ ಸಿಕ್ಕಿದೆ. ಹಾಗೆಯೇ ಮಾನ್ಯವರ ಕಾನ್ಸಿರಾಮ್ ಸಾಬ್ ಅವರ ಬಹುಜನ ಸಮಾಜದ ರಾಜಕೀಯ ಸಿದ್ಧಾಂತವನ್ನು ಅವರ ಪತ್ರಿಕೆಯಲ್ಲಿ ಪಸರಿಸಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ಪ್ರಚಾರ ಕೊಟ್ಟು ಇಡೀ ಬಹುಜನ ಚಳವಳಿಗೆ ಮತ್ತು ದಲಿತ ಚಳವಳಿಗೆ ಒಂದು ಅಪಾರ ಒಂದು ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿಯ ಕೋಮುವಾದದ ವಿರುದ್ಧ ಕೆಲವು ನಾವು ಮಂಗಳೂರಿಗೆ ಅವರು ಹೆಚ್ಚಿನ ಬಾರಿ ಭೇಟಿ ಕೊಡ್ತಾ ಇದ್ದರು. ಇಲ್ಲಿಯ ದಲಿತ ಪ್ರಜ್ಞೆ ಮತ್ತು ಮನುವಾದದ ಬಗ್ಗೆ ಮತ್ತು ಬಾಬ್ರಿ ಮಸೀದಿ ಧ್ವಂಸದ ಬಗ್ಗೆ ಹಾಗೂ ಯಕ್ಷರಂಗ ಬೇರೆ ಬೇರೆ ಕಾರ್ಯಕ್ರಮಗಳು ವಿಚಾರ ಸಂಕಿರಣ ನಡೆಸುವಾಗ ಅವರು ಬೆಂಗಳೂರಿನ ಮಂಗಳೂರಿಗೆ ಬರ್ತಾ ಇದ್ದರು. ಹಾಗಾಗಿ ಇಲ್ಲಿಯ ದಲಿತ್ ಹಾಗೂ ಬಹುಜನ ಸಮಾಜಕ್ಕೆ ವಿಚಾರವನ್ನು ಕೊಟ್ಟು ಬಹುಜನ ಸಮಾಜವನ್ನು, ದಲಿತ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರನ್ನು ಮಂಗಳೂರಿನಲ್ಲಿ ಜಾಗೃತಿ ಮೂಡಿಸುವಂಥ ಮಹಾನ್ ವ್ಯಕ್ತಿತ್ವ VT Rajshekar ಅವರು. ನಮ್ಮನ್ನು ಅವರ ಕುಟುಂಬದ ಅಗಲಿದ ನೋವು ಎಲ್ಲರಿಗಿದೆ. ಅವರ ಕುಟುಂಬಕ್ಕೆ, ಸ್ನೇಹಿತರಿಗೆ, ಅವರ ಅಭಿಮಾನಿಗಳಿಗೆ ಆ ನೋವನ್ನು ಭರಿಸುವ ಪ್ರಕೃತಿ ಶಕ್ತಿ ನೀಡಲೆಂದು ಈ ಸಂದರ್ಭದಲ್ಲಿ ಬಹುಜನ ಸಮಾಜ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ ನಾನು ಅವರಲ್ಲಿ ಪ್ರಕೃತಿಯಲ್ಲಿ ವಿನಂತಿಸ್ತೇನೆ.
ಫುಲೆ, ಪೆರಿಯಾರ್, ನಾರಾಯಣಗುರು ಅಂತ ಮಹಾನ್ ಚೇತನಗಳ ಸಾಲುವ ಸಾಲಿಗೆ ನಿಲ್ಲುವಂಥ ವ್ಯಕ್ತಿತ್ವ. ನಿಜವಾಗಲೂ ತೊಂಬತ್ತ್ಮೂರು ವರ್ಷಗಳು ಬಹಳ ಫಲಪ್ರದವಾಗಿ ಸಾರ್ಥಕವಾಗಿ ಬದುಕಿದ ಜೀವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹಗಳು ಕೇವಲ ಒಂದೋ ಎರಡೋ ಪುಸ್ತಕಗಳು ಮಾತ್ರ ಸಿಗ್ತಿದ್ದಂಥ ಸಮಯ. ಇಬ್ಬರು ವ್ಯಕ್ತಿಗಳು ಅವರ ಬರಹಗಳು ಜೋಪಾನವಾಗಿ ಜತನವಾಗಿ ಕಾಪಾಡಲ್ಪಡಲು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮತ್ತು ಮಹಾರಾಷ್ಟ್ರ ಸರ್ಕಾರಕ್ಕೆ ತಮ್ಮ ಬರಹಗಳ ಮೂಲಕ ನಿರಂತರವಾಗಿ ಒತ್ತಡ ತಂದು ಕೊನೆಗೂ ಒಂದು ಪ್ರಾಜೆಕ್ಟ್ ಬಂದು ಮಹಾರಾಷ್ಟ್ರ ಸರ್ಕಾರ ಅವರ ಬರಹಗಳೆಲ್ಲ ಜೋಪಾನವಾಗಿ ಬರುವಂತೆ ಮಾಡಿ ಇವತ್ತು ಇಪ್ಪತ್ತೈದು ಇಪ್ಪತ್ತೇಳು ವಾಲ್ಯೂಮ್ಗಳು ಇದ್ದಾವೆ. ಇದರ ಹಿಂದೆ ಇಬ್ಬರು ವ್ಯಕ್ತಿಗಳ ಅಪಾರ ಶ್ರಮ ಇದೆ. ಒಬ್ಬರು ಪ್ರೊಫೆಸರ್ ದಿವಂಗತ ಭಗವಾನ್ ದಾಸ್ರವರು, ಹಿಮಾಚಲ್ ಪ್ರದೇಶದವರು, ಮತ್ತೊಬ್ಬರು VT Rajshekar.
ಸದಾ ಅವರ ಆದರ್ಶ ನಮ್ಮೊಟ್ಟಿಗಿರಲಿ. ನಾವು ಅವರ ಆದರ್ಶದ ಚಿಂತನೆಗಳು ನಮ್ಮ ಮುಂದಿನ ಬಾಳಿಗೆ ಸದಾ ಬೆಳಕಾಗಲಿರ್ತವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ಬಹುಜನ ಸಮಾಜ ಪಾರ್ಟಿ ಎಂಬತಕ್ಕಂಥದ್ದು ನಮ್ಮ ನಡುವೆ ಇರ್ತಕ್ಕಂಥದ್ದು. ಬಹುಜನ ಸಮಾಜ ಪಾರ್ಟಿ ಉತ್ತರ ಪ್ರದೇಶದಲ್ಲಿ ಮತ್ತು ಇಂಡಿಯಾದಲ್ಲಿ ಮತ್ತು ಜಾಗತಿಕ ಮಟ್ಟದಲ್ಲಿ ಎಂತಹ ಪರಿಣಾಮವನ್ನು ಉಂಟು ಮಾಡಿದೆ, ಪ್ರಭಾವವನ್ನು ಉಂಟು ಮಾಡಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅಷ್ಟೇ ಪ್ರಭಾಶ ಪ್ರಭಾವಶಾಲಿಯಾದಂತಹ ಒಂದು ಮತ್ತೊಂದು ಕೃತಿ ಅಂದರೆ ಅದು ದಲಿತ್ ವಾಯ್ಸ್. ಅದನ್ನು ಸ್ಥಾಪಿಸಿದವರು VT Rajshekar ಅವರು. ಅವರ ನೆನಪು ಸದಾ ನಮ್ಮೊಟ್ಟಿಗೆ ಇರಲಿ. ಅವರ ಆದರ್ಶದ ಬೆಳಕಿನಲ್ಲಿ ನಾವೆಲ್ಲ ಬಾಳು ಸಾಗೋಣ, ಬಾಳೋಣ. ಲೆಜೆಂಡ್ಸ್ ನೆವರ್ ಡೈ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Long live V T Rajshekar.
ಮತ್ತು ಲೇಖಕ. ಅವರು ಇಂಗ್ಲಿಷ್ ಪತ್ರಕರ್ತರಾಗಿ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಸಾಕಷ್ಟು ಕೆಲಸ ಮಾಡಿ, ಅದರ ಬಳಿಕ ದಲಿತ್ ವಾಯ್ಸ್ ಎಂಬ ಒಂದು ನಿಯತಕಾಲಿಕೆಯನ್ನು ಆರಂಭಿಸಿ ಇಡೀ ದೇಶದ ಶೋಷಿತ ಸಮುದಾಯಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ದಲಿತ ಸಮುದಾಯದಲ್ಲಿ ಎಂಬತ್ತರ ದಶಕದಲ್ಲಿ ಅಂಬೇಡ್ಕರ್ ವಾಲ್ಯೂಮ್ಸ್ ಇನ್ನೂ ಇಂಗ್ಲಿಷ್ನಲ್ಲೇ ಪ್ರಕಟವಾಗುವ ಮೊದಲೇ ಅಂಬೇಡ್ಕರ್ ಚಿಂತನೆಯನ್ನು ಪ್ರಸಾರ ಮಾಡುವುದರಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸಿರುವುದನ್ನು ನಾವು ಕಾಣಬಹುದು. ಅವರು ಬಹಳ ಸ್ಪಷ್ಟವಾಗಿ ಮತ್ತು ಕಟುವಾಗಿ ಆಡಳಿತದಲ್ಲಿದ್ದವರನ್ನು ಪ್ರಶ್ನಿಸುವಂಥ ಒಂದು ನೈತಿಕ ಶಕ್ತಿಯನ್ನು ಹೊಂದಿದ್ದರಿಂದ ಅವರಿಗೆ ಅದು ಸಾಧ್ಯವಾಗಿತ್ತು. ಅದರಿಂದ ಇಡೀ ಅವರ ಆಲೋಚನಾ ಕ್ರಮದಿಂದ ಇಂದಿನಲ್ಲಿ ನಾವು ಏನು ಡೆಮಾಕ್ರಸಿ ಬಗ್ಗೆ, ಇನ್ಕ್ಲೂಸಿವಿಟಿ ಬಗ್ಗೆ ಮಾತಾಡ್ತಾ ಇದ್ದೇವೆ, ಆ ರೀತಿಯಲ್ಲಿ ಅವರು ಆಗಲೇ ಎಂಬತ್ತರ ದಶಕದಲ್ಲೇ ಆ ರೀತಿಯ ಆಲೋಚನೆಗೆ ಒಂದು ಬಹಳ ಮಹತ್ವವಾದಂಥ ಮಹತ್ವ ಕೊಟ್ಟಿದ್ದರಿಂದ ಅವರು ಡೆಮಾಕ್ರಸಿಯನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ಅವರ ಕೊಡುಗೆ ಬಹಳ ದೊಡ್ಡದಿದೆ ಎಂದು ನಾನು ಭಾವಿಸ್ತೇನೆ. ಅಂತ ಒಬ್ಬ ಧೀಮಂತ ಚಿಂತಕ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಕುಟುಂಬಕ್ಕೆ, ಅವರ ಸ್ನೇಹಿತರಿಗೆ, ಅವರ ಅಭಿಮಾನಿಗಳಿಗೆ ದುಃಖವನ್ನು ಭರಿಸುವ ಶಕ್ತಿ ಸಿಗಲಿ ಎಂದು ನಾನು ಪ್ರಾರ್ಥನೆ.
ಬಹುಶಃ VT Rajshekar ಅವರು ಮನಸ್ಸು ಮಾಡದಿದ್ದರೆ ಅವರು ಈ ವೇಳೆಗೆ ಮಾಜಿ ರಾಜ್ಯಸಭಾ ಸದಸ್ಯರಾಗಿರ್ತಿದ್ದರು. ಉತ್ತರ ಪ್ರದೇಶದಲ್ಲಿ ಬಹುಜನ ಸಮಾಜವಾದಿ ಪಕ್ಷ ಅಧಿಕಾರಕ್ಕೆ ಬಂದಿರುವಂಥ ಸಂದರ್ಭದಲ್ಲಿ ಅಕ್ಕ ಮಾಯಾವತಿಯವರು ಸ್ವತಃ VT Rajshekar ಅವರನ್ನು ಕೇಳಿಕೊಂಡಿದ್ದರು, ನಾನು ನಿಮ್ಮನ್ನು ರಾಜ್ಯಸಭೆಗೆ ಕಳಿಸ್ತೇನೆ ಅಂತ. ಇಂಥ ಒಂದು ಆಫರ್ ನೇರಾನೇರವಾಗಿ VT Rajshekar ಅವರ ಬಳಿಗೆ ಬಂದಾಗ ಅವರು ಅದನ್ನು ಖಡಕ್ಕಾಗಿ ಮತ್ತು ನೇರವಾಗಿ ಅದನ್ನು ನಿರಾಕರಿಸಿದರು.
ನನಗೆ ಯಾವ ಅಧಿಕಾರ ಸ್ಥಾನಮಾನವೂ ಬೇಡ, ನಾನು ಜನರ ಪರವಾಗಿ, ಅದರಲ್ಲೂ ಕೂಡ ಶೋಷಿತ ದಲಿತ ತಳ ಸಮುದಾಯದ ಜನರ ಪರವಾಗಿ ನಾನು ಕೆಲಸ ಮಾಡ್ತಾ ಇರ್ತೇನೆ ಅಂತ. ಇನ್ನೊಂದು ವಿಚಾರ ನಾವು ನೆನಪಿಸ್ಕೊಳ್ಬೇಕಾದದ್ದು, ಈ ಕರಾವಳಿಯ ಒಂದು ಪ್ರಬಲ ಬಂಟ ಸಮುದಾಯದಿಂದ ಬಂದಂಥ VT Rajshekar ತನ್ನ ಜೀವಮಾನ ಪೂರ್ತಿ ಅವರು ಕೆಲಸ ಮಾಡಿದ್ದು ತಳ ಸಮುದಾಯದ ಪರವಾಗಿ. ಅವರ ಇಳಿ ವಯಸ್ಸಿನಲ್ಲಿ ಕೂಡ ಒಬ್ಬ ಪ್ರಖರ ಅಂಬೇಡ್ಕರ್ವಾದಿಯಾಗಿ ಮತ್ತು ಅಷ್ಟೇ ಪ್ರಖರ ವಿಚಾರವಾದಿಯಾಗಿಯೂ ಮತ್ತು ಈ ಕರಾವಳಿಯಲ್ಲಿ ನಡೀತಾ ಇರುವಂಥ ನಡೀತಾ ಇದ್ದಂಥ ಹಳ್ಳಣಗಳ ಬಗ್ಗೆ ಸದಾ ಆತಂಕ ಮತ್ತು ಅದರ ಬಗ್ಗೆ ಜಾಗೃತರಾಗಿ ಮತ್ತು ಅದರ ವಿರುದ್ಧ ಅಂದರೆ ವ್ಯಾಪಿಸ್ತಾ ಇರುವಂಥ ಕೋಮು ಧ್ರುವೀಕರಣದ ಬಗ್ಗೆ ಭಾರಿ ಸ್ಪಷ್ಟವಾದಂಥ ಒಂದು ಆಲೋಚನೆ ಮತ್ತು ಅದನ್ನು ಯಾವ ರೀತಿ ನಾಗರಿಕ ಸಮಾಜ ಅದಕ್ಕೆ ತಡೆ ಒಡ್ಡಬೇಕು ಅನ್ನೋ ಬಗ್ಗೆ ಚಿಂತನೆಗಳು ಇದ್ದಂಥ ಮತ್ತು ಅದನ್ನು ಪ್ರತಿಪಾದಿಸ್ತಾ ಇದ್ದಂಥ ವ್ಯಕ್ತಿ ಮಾನ್ಯ VT Rajshekar ಅವರು. ಖಂಡಿತವಾಗಿಯೂ ಅವರ ಅಗಲುವಿಕೆ ಅದು ಇಡೀ ಭಾರತ ದೇಶದ ತಳ ಸಮುದಾಯ, ಶೋಷಿತ ಸಮುದಾಯ ಅದಕ್ಕೆ ಉಂಟಾದ ಭಾರಿ ದೊಡ್ಡ ನಷ್ಟ, ಜೊತೆಗೆ ಒಂದು ಪ್ರಖರವಾದಂಥ ಚಿಂತನೆಯ ಅರಿವಿಗೆ ಕೂಡ ಒಂದು ಬ್ರೇಕ್ ಬಿದ್ದಿದೆ ಅಂತ ಈ ಸಂದರ್ಭದಲ್ಲಿ ನಾನು ನಂಬಿಕೊಳ್ತೇನೆ. ಅವರ ಬದುಕು ಅದು ಈ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಹೋರಾಟ ಮಾಡ್ತಾ ಇದ್ದಂಥ ಎಲ್ಲರಿಗೆ ಕೂಡ ಅದೊಂದು ಆದರ್ಶ ಮತ್ತೊಂದು ದಾರಿದೀಪ. ಇನ್ನೂ ನೂರು ನೂರು ಕಾಲ ಅವರು ಈ ನಾಡಿನಲ್ಲಿ ಸದಾ ನೆನಪಾಗಿ ಉಳಿತಾರೆ. ಧನ್ಯವಾದಗಳು.
Was not just my father-in-law, he was like a father to us, to me. Um, he was a grandfather to my two children. He was a fearless voice. I'm a Dalit myself, but what he taught me about, about the plight of the Dalit community and what he did for the Dalits. He was a prolific writer. He was an academic. The number of speeches he has given, the number of books he has written, I don't think it can be surpassed by anybody other than Doctor B R Ambedkar. I think B R Ambedkar was his hero, but he's the number of books he wrote and trying to bring about the Dalit Muslim uh, uh, O B C unity was something I don't think was far ahead of his time. But his, his voice was fearless, and I think we should all continue to work towards that.
ನನಗೆ ಬಿಟ್ಟಿದ್ದೀರಾ? ನನಗೆ ಬಿಟ್ಟಿದ್ರೆ ಅವನಿಗೆ.
ಹ್ಞೂ ಹ್ಞೂ ಇಲ್ಲ, ಒಬ್ಬ ಮಗ ಮಗ ಒಬ್ಬ ಅಲ್ಲ, ಒಬ್ಬ ಮಗ ಮಗಳು ಮಗಳಿಲ್ಲ. ಹಾಂ.
ಅದೇ ಕೈತಲ್ಲ.
ಹ್ಞೂ ತಗೋ.
ಅಲ್ಲಿ ಬಾಡಿ ಮಾರ್ಕ್.
ಹ್ಞೂ.
ಮೂಲದಲ್ಲ ಅಂತಲ್ಲ ಹೋಗೋಣ. ಹಾಂ, ಒಟ್ಟಿಗೆ ಕೊಡಿ.
It was loaded, I didn't feel it.